ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ Sparkler Naveen YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ನಾವು ಈ ದಿನ ಅಡೋಬ್ ಎಕ್ಸ್ಪ್ರೆಸ್ ಆ್ಯಪ್ ಅನ್ನು ಯೂಸ್ ಮಾಡಿ ಲೋಗೋವನ್ನು ಕ್ರಿಯೇಟ್ ಮಾಡೋದು ಹೇಗೆ,
ತಕ್ಕಂಥ ಡಿಸೈನ್ಗಳ ಮೂಲಕ, ಟೆಂಪ್ಲೇಟ್ಗಳ ಮೂಲಕ ನಾವು ಹೇಗೆ ಲೋಗೋವನ್ನು ಎಡಿಟ್ ಮಾಡ್ಬೋದು ಯೂಟ್ಯೂಬ್ಗಾಗಿ ಅಂತಕ್ಕಂಥ ವಿಷಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.
ಲೋಗೋ ಕ್ರಿಯೇಟ್ ಮಾಡೋದು ಹೇಗೆ ಅನ್ನೋ ಮೊದಲನೇ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಹೊಸ ಪೇಜನ್ನು ಹೇಗೆ ಸೆಲೆಕ್ಟ್ ಮಾಡೋದು ಅಂತ ಅಲ್ಲಿ ಒನ್ ಇಷ್ಟು ಒನ್ನನ್ನು ಸೆಲೆಕ್ಟ್ ಮಾಡ್ಕೊಳೋದು ಕೂಡ ನಿಮಗೆ ಗೊತ್ತಿರುತ್ತೆ. ನಂತರ ಈಗ ನೀವು ಸರ್ಚ್ ಬಾಕ್ಸಿಗೆ ಹೋಗಿ ಸರ್ಚ್ ಬಾಕ್ಸಲ್ಲಿ ಲೋಗೋ ಅಂತ ಟೈಪ್ ಮಾಡಿ ಅಥವಾ cricket ಲೋಗೋ ಅಂತ ಟೈಪ್ ಮಾಡಿ. ನೀವು ಟೈಪ್ ಮಾಡಿದ ನಂತರ ನಿಮಗೆ ಕೆಲವು ಇಮೇಜ್ಗಳು ಹಾಗೆಯೇ ಡಿಸೈನ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಡಿಸೈನ್ಗಳನ್ನು ಸ್ಕ್ರೋಲ್ ಮಾಡ್ತಾ ಹೋಗಿ. ಸೊ ಸ್ಕ್ರೋಲ್ ಮಾಡಿ ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೋ ಆ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನನಗೆ ಈ ಒಂದು ವ್ಯಕ್ತಿ ಇರುವ ಮುಖವಿರುವಂತಹ ಡಿಸೈನ್ ನನಗೆ ಇಷ್ಟ ಆಯಿತು, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿನಿ. ನಂತರ ಆ ಡಿಸೈನಲ್ಲಿ ನೀವು ಆ ವ್ಯಕ್ತಿ ಇರುವ ಭಾವಚಿತ್ರವನ್ನು ಕ್ಲಿಕ್ ಮಾಡಿ. ಸೊ ಆ ವ್ಯಕ್ತಿ ಇರುವ ಭಾವಚಿತ್ರವನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ರೀಪ್ಲೇಸ್ ಅಂತ ಸಿಗುತ್ತೆ. ಸೊ ಅಪ್ಡೇಟ್ಗೆ ಹೋಗಿ ನೀವು ಆ ಒಂದು ಪ್ಲೇಸ್ನ ರೀಪ್ಲೇಸಲ್ಲಿ ನೀವು ನಿಮ್ಮದೇ ಆದಂತಹ ಭಾವಚಿತ್ರವನ್ನು ಈಗಾಗಲೇ ಡೆಸ್ಕ್ಟಾಪಲ್ಲಿ ಅಥವಾ ಮೊಬೈಲಲ್ಲಿ ಇಟ್ಕೊಂಡಿದ್ರೆ ನೀವು ಸೆಲೆಕ್ಟ್ ಮಾಡ್ಕೊಬೋದು. ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆಗಿ ನಿಮ್ಮ ಡೆಸ್ಕ್ಟಾಪ್ ಮೇಲೆ ಕಾಣಿಸುತ್ತೆ. ನಂತರ ನೀವು ಬ್ಯಾಕ್ಗ್ರೌಂಡ್ ರಿಮೂವ್ಗೆ ಹೋಗಿ ಬ್ಯಾಕ್ಗ್ರೌಂಡನ್ನು ರಿಮೂವ್ ಮಾಡಿ. ಸೊ ಒಂದು ಆ ವಿಡಿಯೋಕ್ಕೆ ಸೆಟ್ ಆಗೋ ರೀತಿ, ಹಿಂದ್ಗಡೆ ಇರ್ತಕ್ಕಂಥ ಇಮೇಜ್ಗಳು ಕಾಣೋ ರೀತಿ ನಾನು ನನ್ನ ಫೋಟೋದ ಬ್ಯಾಕ್ಗ್ರೌಂಡನ್ನು ನಾನು ರಿಮೂವ್ ಮಾಡ್ತಾ ಇದ್ದೇನೆ. ಈಗ ಬ್ಯಾಕ್ಗ್ರೌಂಡ್ ರಿಮೂವ್ ಆಗ್ತಾ ಇದೆ. ಬ್ಯಾಕ್ಗ್ರೌಂಡ್ ರಿಮೂವ್ ಆದ ನಂತರ ಫೋಟೋವನ್ನು ಅಡ್ಜಸ್ಟ್ ಮಾಡಿ ಸೆಟ್ ಮಾಡಿ. ನಂತರ ಸೆಟ್ ಮಾಡಿದ ನಂತರ ಅದನ್ನು ಸೆಂಟ್ರಿಗೆ ಕೂರಿಸಿ. ನಂತರ ನೀವು ಅಕ್ಷರಗಳನ್ನು ಹಿಂದಿರುವ ಬ್ಯಾಕ್ಗ್ರೌಂಡಲ್ಲಿರುವ ಅಕ್ಷರವನ್ನು ಡಿಲೀಟ್ ಮಾಡಿ. ಸೊ ನನ್ನ ನಾನು ನನ್ನ ಒಂದು ಇಷ್ಟವಾದಂಥ ಹೆಸರು ಸ್ಪಾರ್ಕ್ ಅಂತ ಅದಕ್ಕೆ ಎಂಟ್ರಿ ಮಾಡ್ತಾ ಇದ್ದೇನೆ. ಸೊ ತದನಂತರ ಫೋಟೋವನ್ನು ಮೇಲಕ್ಕೆ ಎಳೆದುಕೊಂಡು ಬಂದು ಫೋಟೋವನ್ನು ಅದರಲ್ಲಿ ಫಿಟ್ ಮಾಡಿ. ಹಾಗೆಯೇ ಕೆಳಗೆ ಕಾಣಿಸ್ತಿರತಕ್ಕಂಥ ಕಪ್ಪು ಅಥವಾ ನೇಮನ್ನು ಕೂಡ ನಾವು ಎಡಿಟ್ ಮಾಡಬೇಕು ಅಂತ ಬಯಸಿದರೆ ಅಲ್ಲಿ ಕೂಡ ನೀವು ಆ ಕಪ್ ಬದಲು ಬೇರೆ ಇಮೋಜಿನ ಹಾಕ್ಬೋದು ಅಥವಾ ಇಮೇಜನ್ನು ಹಾಕ್ಬೋದು. ಈಗಾಗಲೇ ನಾನು ನನಗೆ ಬೇಕಾದಂಥ ಇಮೇಜನ್ನು ಡೌನ್ಲೋಡ್ ಮಾಡಿಟ್ಕೊಂಡಿನಿ. ಈಗ ನಾವು ಆ ಇಮೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ರೀಪ್ಲೇಸ್ ಅಂತ ಕಾಣುತ್ತೆ. ಆ ರೀಪ್ಲೇಸ್ಗೆ ಹೋಗಿ ಡೌನ್ಲೋಡ್ ಯಾವ್ದು ಬೇಕೋ ಅದನ್ನು ನಾನು ಡೆಸ್ಕ್ಟಾಪಲ್ಲಿರುವ ನನ್ನದೇ ಆದಂತಹ cricket ನ ಇಮೇಜನ್ನು ಅಲ್ಲೇ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೆ. ನೀವು ಅದೇ ರೀತಿ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ನಿಮ್ಮ ಡೆಸ್ಕ್ಟಾಪ್ ಮೇಲೆ ಕಾಣಲು ಸ್ಟಾರ್ಟ್ ಆಗುತ್ತೆ. ನಂತರ ಪಕ್ಕದಲ್ಲಿರ್ತಕ್ಕಂಥ ನೇಮನ್ನು ಅದನ್ನು ಸೆಟ್ ಮಾಡಿ ಆ ಸೈಜಿಗೆ ಕರೆಕ್ಟಾಗಿ ಕೂರೋ ರೀತಿ. ಆ ನಂತರ ನೀವು ಏನು ಮಾಡಿ ಅಂತಂದರೆ ಆ ಪಕ್ಕದಲ್ಲಿರೋ ನೇಮನ್ನು ಕೂಡ ಎಡಿಟ್ ಮಾಡಿ ನಮ್ಮ ಚಾನಲ್ನ ನೇಮನ್ನು ಅಲ್ಲಿ ನಾವು ಎಂಟ್ರಿ ಮಾಡಬೇಕಾಗುತ್ತೆ. ನನ್ನ ಚಾನಲ್ನ ನೇಮ್ ಬಂದು ನಾನೀಗ ಇದರಲ್ಲಿ ಸ್ಪಾರ್ಕ್ ಕ್ರಿಕ್ ಅಂತ ಟೈಪ್ ಮಾಡ್ತಾ ಇದ್ದೇನೆ.
ಹಾಗೆ ನಿಮ್ಮ ಚಾನಲ್ನ ನೇಮನ್ನು ನೀವು ಟೈಪ್ ಮಾಡಿ ನಂತರ ಬೇಡದೇ ಇರತಕ್ಕಂಥ ಅಕ್ಷರಗಳೆಲ್ಲವನ್ನು ಕೂಡ ನೀವು ಸೊ ಅದನ್ನು ಡಿಲೀಟ್ ಮಾಡ್ತಾ ಹೋಗಿ. ಅದು ಡಿಲೀಟ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಒಂದು ಚಾನಲ್ನ ಲೋಗೋ ಕ್ಲಿಯರಾಗಿ ಕಾಣಿಸುತ್ತೆ. ಇನ್ನೇನಾದರೂ ನಿಮಗೆ ಡಿಸೈನ್ಗಳು ಬೇಕಂದರೆ, ಬದಲಾವಣೆಗಳು ಬೇಕಂದರೆ ಮಾಡ್ಕೊಬೋದು. ತುಂಬಾ ಎಡಿಟ್ ಆಪ್ಷನ್ಗಳಿರ್ತವೆ. ಫೋಟೋ ಮಾತ್ರ ಆ ನಡುವೆ ಕೂರೋ ರೀತಿ ನೀವು ನೋಡ್ಕೊಳ್ಳಿ. ಲೋಗೋ ಅದ್ಭುತವಾಗಿ ಕಾಣುತ್ತೆ. ಆಯ್ಕೆ ಮಾಡುವಾಗ ಕಲರ್ ಕಾಂಬಿನೇಷನ್ ಎದ್ದು ಕಾಣೋ ರೀತಿ, ಬೇರೆಯವರಿಗೆ ಗೋಚರಿಸೋ ರೀತಿ ಇರಬೇಕಾಗುತ್ತೆ ನಿಮ್ಮ ಚಾನಲ್. ಈಗ ಚಾನಲ್ಗೆ ಬೇಕಾದಂತಹ ಒಂದು ಲೋಗೋ ರೆಡಿ ಇದೆ ಬಂಧುಗಳೇ.
ನಂತರ ರೈಟ್ ಸೈಡ್ಲಿರುವ ಡೌನ್ಲೋಡನ್ನು ಕ್ಲಿಕ್ ಮಾಡಿ ನಿಮಗೆ ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಇಮೇಜನ್ನು ಬಳಸಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಸಪೋರ್ಟ್ ಮಾಡಿ. ಧನ್ಯವಾದ.